ಅಚ್ಚುಮೆಚ್ಚಿನ ಮುಖ್ಯ ಅತಿಥಿಗಳ ಮುಖ್ಯ ಅತಿಥಿಗಳು ಮತ್ತು ಆಲ್ರೆಡಿ ಈಗ ಆಲ್ರೆಡಿ ಹೆಸರಾಂತರು ಮತ್ತೆ ಅನೇಕ ಬಿರುದುಗಳು ಮತ್ತೆ ಅವರು ಅವರ ಮಾಡೋ ಕಾರ್ಯದಿಂದ ಶೌರ್ಯದ ಇದರಿಂದ ಕರ್ನಾಟಕ ಗುರುತಿಸುವಂಥವ್ರು ಮತ್ತೆ ಆಲ್ರೆಡಿ ಡಾಕ್ಟರೇಟ್ ಪದವಿ ಅವರ ಒಂದು ಕಾರ್ಯ ಉನ್ನತಿಗೆ ಅವರ ಒಂದು ಅಗ್ರಿಕಲ್ಚರ್ ವ್ಯವಸಾಯಕ್ಕೆ ಆ ಡಾಕ್ಟರೇಟ್ ಪದವಿಯನ್ನು ಪ ಪಡ್ಕೊಂಡಿಂತರವರು ಸುಮಾರು ನಾಲ್ಕು ಆರು ಜನಕ್ಕೆ ದಾರಿದೀಪ ಆಗಿರುವಂಥವ್ರು. ಅವರ ಮಾರ್ಗದರ್ಶನದ ಮೂಲಕ ಮತ್ತೆ ಅವರ ಒಂದು ಖುಷಿನ ಅವರು ಅವ್ರು ಏನಿದೆ ನಿಜ ನೈಜ ನೈಜ ಒಂದು ಯಾವ ರೀತಿ ಬೆಳವಣಿಗೆ ಮಾಡ್ತಾ ಇದ್ದಾರೆ ಅದನ್ನ ನಾ ಅದೇ ರೀತಿ ಸತ್ಯ ಸತ್ಯ ರೀತಿಯಲ್ಲಿ ಪ್ರತಿಯೊಬ್ಬರು ತಿಳಿಸ್ಕೊಡ್ತಾ ದಾರಿದೀಪ ಆಗಿರುವಂತಹ ನೆಚ್ಚಿನ ನಮ್ಮ ನಮ್ಮೆಲ್ಲರ ನೆಚ್ಚಿನ ಗುರುಗಳಾದಂತಹ ಶ್ರೀ ಡಾಕ್ಟರ್ ಸಂತೋಷ್ ತಿಮ್ಮೇಗೌಡ ಸರ್ಗೆ ನಾನು ಸ್ವಾಗತ ಬಯಸಲು ಇಷ್ಟಪಡ್ತಾ ಇದ್ದೀನಿ. Welcome sir. ನೇರ ದಿಟ್ಟ ನಿರಂತರ ಮಹಿಳೆಯವರು ನೋಡಕ್ಕೆ ತುಂಬಾ ಆ ಮೃದು ಸ್ವಭಾವವಾಗಿದ್ದರು ಮನಸ್ಸಿನಲ್ಲಿ ಆಳವಾದ ಚಿಂತನೆಯನ್ನು ಇಟ್ ಇಟ್ಕೊಂಡಿರುವಂತವರು. ಮುಂದೆ ನಾಲ್ಕಾರು ಜನಕ್ಕೆ ನನ್ ಆ ಸಹಾಯ ನೆರವಾಗ್ಬೇಕು, ನನ್ನ ಕಡೆ ನೆರವು ಮಾಡ್ಬೇಕು ಅನ್ನೋ ಮನಸ್ಸಿಟ್ಕೊಂಡಿರುವಂತಹ ಮಹಿಳೆ ನಮ್ಮೆಲ್ಲರ ಜೊತೆಗೆ ಈ ಒಂದು ಶಿಬಿರಾರ್ಥಿಯಲ್ಲಿ ಆ ಇದ್ದಂತವರು ಅವರು ಶಶಿಕಲಾ, ಮಿಸಸ್ ಶಶಿಕಲಾ. ಇನ್ನೊಬ್ರು
ಮೇಡಮ್ ಅವ್ರೆ ತಗೊಳ್ರಿ.
ಈಗ ವ್ಯಕ್ತಿ ಈಗಾಗಲೇ ಒಂದು ಸಣ್ಣ ಉದ್ಯಮದಲ್ಲಿ ಅವರು ರೂಪಿಸಿಕೊಂಡಿದ್ದಾರೆ. ಆಗಲೇ ಬಟ್ಟೆ ವ್ಯಾಪಾರದಲ್ಲಿ ಅವರು ತೊಡಗಿಸಿಕೊಂಡು ಆದ್ರಿಂದ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನಕ್ಕೆ ದಾರಿದೀಪ ಆಗಿದ್ದಾರೆ ಹಾಗೂ ಮಾರ್ಗದರ್ಶಕರಾಗಿದ್ದಾರೆ. ನಮ್ಮ ನಿಮ್ಮೆಲ್ಲರ ಸ್ನೇಹಿತ ಮಿತ್ರ ಮಿತ್ರರಾದಂತಹ ದಸ್ತಗಿರಿ ಅವರಿಗೆ ನಮ್ಮ ತಂಡದ ಪರವಾಗಿ, ವೈಯಕ್ತಿಕವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಮಾರಂಭಕ್ಕೆ ಮುಖ್ಯವಾಗಿ ಕೇಂದ್ರ ಬಿಂದು ಅಂದ್ರೆ ಶಿಬಿರಾರ್ಥಿಗಳು. ಸೊ ಇಷ್ಟು ಸಾವಧಾನವಾಗಿ ಖುಷಿ ಖುಷಿಯಿಂದ ಯಾವುದೇ ಸದ್ದುಗದ್ದಲವಿಲ್ಲದೆ ಮೌನವಾಗಿ ಆಸೀನರಾಗಿರೋದಕ್ಕೆ ಆಗಿರೋದರಿಂದ ನಿಮ್ಮೆಲ್ಲರಿಗೂ ನನ್ನ ಪರವಾಗಿ, ನಮ್ಮ ಸಂಸ್ಥೆ ರೂಟ್ಸ್ ಸಂಸ್ಥೆ ಪರವಾಗಿ ಹಾಗೂ ವೈಯಕ್ತಿಕ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈ ಒಂದು ಈ ಒಂದು ಸಮಾರಂಭದಲ್ಲಿ ಈ ಸ್ವಾಗತ ಭಾಷಣಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಈಗ ನಮ್ಮನ್ನು ಮನರಂಜಿಸಲು ಬರುತ್ತಿದ್ದಾರೆ ಆ ಮಿಸ್ ಮಿಸ್ಟರ್ ಶರಣ್. ಕಮನ್.
Every night in my dream, I feel you, I can feel you, that that is how I know you go. Far across the distance and space between us, you have come to show you go on. Near, far, wherever you are, I believe, but my heart does go on. Love can touch just one time and lost for the lifetime. In the life will always go on. Love was when I love you once two times. I hope you in life will always go on. Near, far, wherever you are, I believe, but my heart does go on.
ನಮ್ಮ ತಂಡದ ವಚನರವರು ಕನ್ನಡ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ. ಚಪ್ಪಾಳೆಯ ಮೂಲಕ ಅವರನ್ನು ಸ್ವಾಗತಿಸಿಕೊಳ್ಳೋಣ.
ಅಮ್ಮ ನಿನ್ನ ಎದ ಮೀನು ಮಿಡುಕಾಡುತ್ತಿರುವೆ ನಾನು, ಕಡಿಯದೊಲ್ಲೆ ನೀ ಕರುಳ ಬಳ್ಳಿ ಒಲವೂಡುತ್ತಿರುವ ತಾಯೇ, ಬಿಡದ ಭುವಿಯ ಮಾಯೇ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು, ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ, ದೂಡು ಹೊರಗೆ ನನ್ನ ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ, ದೂಡು ಹೊರಗೆ ನನ್ನ. ಓಟ ಕಲಿವೆ ಒಳನೋಟ ಕಲಿವೆ, ಓಟ ಕಲಿವೆ ಒಳನೋಟ ಕಲಿವೆ, ನಾ ಕಲಿವೆ ಊರ್ಧ್ವಗಮನ, ಓ ಅಗಾಧ ಗಗನ, ಓ ಅಗಾಧ ಗಗನ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಮೇಲೆ ಹರಿ ನಿನ್ನ ಸೆಳೆತ ಮೀರಿ ನಿರ್ಭಾರ ಸ್ಥಿತಿಗೆ ತಲುಪಿ ಬ್ರಹ್ಮಾಂಡವನ್ನೇ ಬೆದಕಿ. ಮೇಲೆ ಹಾರಿ ನಿನ್ನ ಸೆಳೆತ ಮೀರಿ ನಿರ್ಭಾರ ಸ್ಥಿತಿಗೆ ತಲುಪಿ ಬ್ರಹ್ಮಾಂಡವನ್ನೇ ಬೆದಕಿ. ಇಂಧನ ತೀರಲು ಬಂದೇ ಬರುವೇನು, ಇಂಧನ ತೀರಲು ಬಂದೇ ಬರುವೇನು, ಮತ್ತೆ ನಿನ್ನ ತೊಡೆಗೆ ಮೂರ್ತ ಪ್ರೇಮದೆಡೆಗೆ, ಮೂರ್ತ ಪ್ರೇಮದೆಡೆಗೆ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು, ಮಿಡುಕಾಡುತ್ತಿರುವೆ ನಾನು.
ಭಾವಗೀತೆಯನ್ನು ಹಾಡಿದ ವಚನ ಮತ್ತು ಅರ್ಪಿತರವರಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮವನ್ನು ಲೋಕೇಶ್ ರವರಿಂದ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕತೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕತೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ, ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ, ಆ ಪ್ರೀತಿಯ ಮನ ಮರೆಯುವುದೇ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕತೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ.
ಇವತ್ತಿನ ದಿನ ನಮ್ಮ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದು ಪಡೆದಿರುವಂಥ ಶಶಿಕಲಾ ಅವರು ತರ ತರಬೇತಿಯನ್ನು ಉದ್ದೇಶಿಸಿ ಒಂದು ನಾಲ್ಕನ್ನು ಮಾತಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸಂಸ್ಥೆಯಲ್ಲಿ ಅಣಬೆ ಬೇಸಾಯದ ಹತ್ತನೇ ದಿನಕ್ಕೆ ತಲುಪಿದ್ದೇವೆ. ಇವತ್ತು ನನಗೆ ಇಲ್ಲಿ ವೇದಿಕೆಯಲ್ಲಿ ಕೂರಿಸಿ ಮತ್ತೆ ನನ್ನ ಅನುಭವ ಹೇಳ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ರಿಗೂ ಫಸ್ಟ್ ಮೊದಲಿಗೆ ನಮಸ್ಕಾರ ತಿಳಿಸುತ್ತಾ ನನ್ನ ಅನುಭವ ಹಂಚ್ಕೊಳ್ಳಲು ಇಷ್ಟಪಡ್ತೀನಿ. ನಾನು ಮೊದಲು ಈ ಟ್ರೈನಿಂಗ್ ಬರೋದಕ್ಕೆ ಮುಂಚೆ ನಾನು ನನ್ನ ಕೈಲಿ ಆಗುತ್ತಾ ಇಲ್ಲ, ನಾನು ಟ್ರೈನಿಂಗಲ್ಲಿ ಕಲ್ತ್ರು ನಾನು ನೆಕ್ಸ್ಟ್ ಮಾಡ್ತೀನಾ ಅಂತ ಸ್ವಲ್ಪ ಡೌಟಲ್ಲೇ ಬಂದೆ. ಬಟ್ ಇಲ್ಲಿಗೆ ಬಂದರೆ ಫಸ್ಟು ನಮಗೆ ಮಶ್ರೂಮ್ ಬೇಸಾಯ ಶುರು ಮಾಡೋದಕ್ಕೆ ಮುಂಚೆನೇ ನಾವು ಹೇಗೆ ಬೆರಿಬೇಕು, ಜನಗಳ ಜೊತೆ ಪರಿಚಯ ಮಾಡ್ಕೋಬೇಕು, ಜೊತೆಗೆ ನಾವು ಉದ್ಯಮ ಆಗೋದಕ್ಕೆ ಏನೇನು ಅರ್ಹತೆ ಇರಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ರು. ಅದರಿಂದ ನನಗೆ ಏನು ಕಾನ್ಫಿಡೆನ್ಸ್ ಬಂತು ಅಂದರೆ, ಒಂದು ಪಕ್ಷ ಗೆಲ್ಲಬೇಕು, ಆದರೆ ಒಂದು ಪಕ್ಷ ನಾವು ಮಶ್ರೂಮ್ ಬೇಸಾಯದಲ್ಲಿ ಸೋತ್ರು ನಾವು ಇನ್ನೊಂದು ಏನಾದರೂ ಮಾಡಲೇಬೇಕು, ಮನೇಲಿ ಸುಮ್ಮನೆ ಕೂರಬಾರ್ದು ಅಂತ ಒಂದು ಕಾನ್ಫಿಡೆನ್ಸ್ ಬಂತು ನನ್ನ ಹತ್ರ. ಮತ್ತು ಇಲ್ಲಿ ಬೆರೆತ ಎಲ್ಲ ಜನಗಳಿಂದ ನಾನು ಒಂದೊಂದು ಪಾಠನೂ ಕಲಿತೆ. ಅವರ ಜೀವನದಲ್ಲಿ ಅವ್ರು ಏನೇನು ನೋಡಿದರು, ಆದರೂ ಹೇಗೆ ಜೀವನನ ಎದುರಿಸ್ಕೊಂಡು ಬಂದಿದ್ದಾರೆ ಅನ್ನೋದ್ರಿಂದ ಒಂದೊಂದು ಗೆಳತಿಯರಿಂದ ಗೆಳೆಯರಿಂದ ನಾನು ಒಂದೊಂದು ಪರಿಚಯ ಮಾಡ್ಕೊಂಡಾಗಲೂ ಒಂದೊಂದು ಪಾಠನೂ ಕಲ್ತಿದ್ದೇನೆ. ಜೊತೆಗೆ ಅಣಬೆ ಬೇಸಾಯದ ಅಂದರೆ ನಾನು ಫುಲ್ ಕೆಮಿಕಲ್ ಅದು ನಾನ್ ವೆಜ್ ಅಂತೆಲ್ಲ ಇದ್ದ ಒಂದು ನಂಬಿಕೆ ಹೋಗಿ ಇವಾಗ ಅದು ಅದು ಕೂಡ ನಾವು ವೆಜಿಟೇರಿಯನ್ಸು ಕೂಡ ತಿನ್ಬೋದು. ಸಾವಯವ ಬೆಳೆಯೋದ್ರಿಂದ ಬೇರೆ ತರಕಾರಿಗಳಿಂದ ಗಿಂತನೂ ತುಂಬ ಹೆಲ್ದಿ. ಅದರಿಂದ ನಾನು ಕೂಡ ಬೆಳೆದು ಬೇರೆಯವ್ರಿಗೆ ಕೊಡಬೇಕು, ಅದನ್ನು ಪರಿಚಯ ಮಾಡಿಸ್ಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಇಲ್ಲಿಂದ ಹೋದ್ಮೇಲೂ ಕೂಡ ನಾನು ನಾನು ಪ್ರಯತ್ನ ಪಟ್ಟೇ ಪಡ್ತೀನಿ. ಅದರಿಂದ ಸೋತರೂ ಕೂಡ ನಾನು ಬೇರೆ ಏನಾದರೂ ಖಂಡಿತ ಮಾಡೇ ಮಾಡ್ತೀನಿ. ನೀವು ಎಲ್ಲರೂ ಸಹ ಪ್ರಯತ್ನ ಮಾಡಿ, ಇಲ್ಲಿ ಕಲ್ತಿದ್ದನ್ನು ವೇಸ್ಟ್ ಮಾಡ್ಕೋಬೇಡಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಯಶಸ್ವಿ ಉದ್ಯಮಿಯಾದಂತಹ ಶಶಿಕಲಾ ಮ್ಯಾಮ್ ಅವರು ತುಂಬಾ ಚೆನ್ನಾಗಿ ಎಲ್ಲರಿಗೂ ಮಾತಾಡಿದ್ರು, ಎಲ್ಲ ಕೇಳಿಸ್ಕೊಂಡ್ರಿ. ಅವರಿಗೊಂದು ದೊಡ್ಡ ಚಪ್ಪಾಳೆ ಹೊಡಿಬೇಕಂತ ಕೇಳ್ಕೊಡ್ತಿದ್ವಿ. Thank you Shashikala ma'am. ಮತ್ತೆ ಇವಾಗ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ನಾಯಕರು ಅಂತಾನೆ ಹೇಳಿದ್ರು ಏನ್ ಕಮ್ಮಿ ಆಗಲ್ಲ. ಮತ್ತೆ ಒಳ್ಳೆ ರೀತಿ ಬಿಸ್ನೆಸ್ ಅಲ್ಲಿ ತುಂಬಾ ಸಕ್ಸಸ್ ಅನ್ನು ಕಂಡ್ಕೊಂಡಿರುವಂತ ನಮ್ಮ ಆ ದಸ್ತಗಿರಿ ಅಣ್ಣವರು ಅಂತಾನೆ ಹೇಳಿದ್ರು. ನಾವು ತುಂಬಾ ಖುಷಿ ಪಡುವಂತ ವ್ಯಕ್ತಿ. ತುಂಬಾ ಜನ ವ್ಯಕ್ತಿಗಳಿಗೆ ಕೆಲಸ ಇರ್ಲಿಲ್ಲ, ಆದ್ರೆ ಇವರು ಕೆಲಸನ ಸೃಷ್ಟಿ ಮಾಡ್ಕೊಟ್ಟಿದ್ದಾರೆ, ಆ ಫುಲ್ ಇಂಡಸ್ಟ್ರಿನ ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕೆ ನೀವೆಲ್ಲರೂ ಒಂದು ದೊಡ್ಡ ಚಪ್ಪಾಳೆ ಹೊಡಿಬೇಕು ಅವರಿಗೆ. ಆದ್ರಿಂದ ಅವರು ಏನೇನ್ ಕಲ್ತಿದ್ದಾರೆ, ಏನೇನು ಕಷ್ಟಗಳು ಪಟ್ಟಿದ್ದಾರೆ, ಇಷ್ಟು ಬೆಳಿಬೇಕಂದ್ರೆ ಅವ್ರು ಏನ್ ಕಷ್ಟ ಪಟ್ಟಿದ್ದಾರೆ ಅದೆಲ್ಲನೇ ನಮ್ಮ ಹತ್ರ ನಿಮ್ಮ ಹತ್ರ ಹಂಚ್ಕೋಬೇಕಲ್ವಾ? ಆದ್ರಿಂದ ನಮ್ ದಸ್ತಗಿರಿ ಅವ್ರನ್ನ ತುಂಬ ಹೃದಯದಿಂದ welcome ಮಾಡೋಣ, ಬನ್ನಿ ಅಣ್ಣ.
ಎಲ್ರಿಗೂ ನಮಸ್ತೆ. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಆದರೂ ನಾನು ಮಾಡಿರೋ ಸಣ್ಣ ಸಾಧನೆಗೂ ನೀವೆಲ್ಲ ನಮಗೆ ಕರೆಸಿ ಇಲ್ಲಿ ಮಾತಾಡೋಕೆ ಅವಶ್ ಅವಕಾಶ ಮಾಡಿಕೊಟ್ಟಿದ್ದೀರಾ, ಧನ್ಯವಾದಗಳು. ಇವ್ರು ಹೇಳ್ದಂಗೆ ನಾನು ಸ್ಟಾರ್ಟಿಂಗ್ ಡಿಗ್ರಿ ಮುಗ್ದಿದ್ದೆ, ಕಷ್ಟಪಟ್ಟಿದ್ದೀನಿ ಕೆಲಸ ಹುಡ್ಕಕ್ಕೆ, ಯಾವ ಕೆಲಸನೂ ಸಿಕ್ಕಿಲ್ದಕ್ಕೆ.
ಸೀರಿಯಸ್ ಆಗಿ ಹೇಳ್ಬೇಕು.
ಅದೇ ಸಸ್ಯಲ್ಲ ಹುಡ್ದೆ, ಯಾವ ಕೆಲಸನೂ ನನಗೆ ಸರಿಯಾಗಿ ಸಿಕ್ಕಿಲ್ಲ. ಅದಾದಮೇಲೆ ನಾನು ಪ್ಲಂಬಿಂಗ್, ಎಲೆಕ್ಟ್ರಿಕ್ಕು, ವೆಲ್ಡಿಂಗ್, ಪೇಂಟಿಂಗ್ ಕೆಲಸ ಎಲ್ಲದಕ್ಕೆ ಹೋಗಿದ್ದೀನಿ ನಾನು. ಅದಾದಮೇಲೆ ನಾನು ದುಡ್ಡು ಮಾಡ್ಕೊಂಡು ನಾನು ಚಪ್ಪಲಿ ಅಂಗಡಿ ಹಾಕಿದೆ, ರಿಟೇಲ್ ಶಾಪ್ ಹಾಕಿದೆ. ಸ್ವಲ್ಪ ಒಂದು ನಾಲ್ಕು ವರ್ಷ ತನಕ ನಾನು ಮಾಡಿದ್ದೀನಿ. ಹೋಗ್ತಾ ಹೋಗ್ತಾ ಗ್ರೋತ್ ಆಗ್ತಿತ್ತು. ಬಟ್ ಕೆಲವೊಂದು ವೈಯಕ್ತಿಕ ಕಾರಣ ಮತ್ತು ಸಾಮಾಜಿಕ ಕಾರಣದಿಂದ ನಂದು ಲಾಸ್ ಆಯಿತು. ಸೊ ಹಾಗಾಗಿ ನಾನು ಬೇರೆ ಥರನೂ ಕೆಲಸ ಮಾಡ್ತಿದ್ದೆ. ಅಷ್ಟರಲ್ಲಿ ನನಗೆ ಇದು ಅಣಬೆ ಬೇಸಾಯದ್ದು ಐಡಿಯಾ ಸಿಕ್ತು. ವಾಟ್ಸಪ್ ನಮ್ಮ ಅಣ್ಣ ಫೋನಿಗೆ ಸ್ಟೇಟಸ್ ಬಂದಿತ್ತು, ಆ ಅಣ್ಣ ನಮ್ಗೆ ಹೇಳ್ತು. ಸೊ ನಾನು ಇಲ್ಲಿಗೆ ಬಂದಿದ್ದೀನಿ. ಬಂದಿದ್ದು ಬಂದು ಸ್ಟಾರ್ಟಿಂಗ್ ದಿವಸ ನನಗೆ ಇದು ಆಗುತ್ತೋ ಇಲ್ವೋ, ಇದು ಬರೀ ಸಂಸ್ಥೆ ಅಷ್ಟೇ, ಇದರಿಂದ ಏನು ಪ್ರಯೋಜನ ಇಲ್ಲ, ಇದು ಕಲಿಸುತ್ತೆ ಇಲ್ವೋ ಅಂತ ಬರೀ ಅವ್ರ ಹೆಸರು ಮಾಡ್ಕೊಳ್ಳೋಕ್ಕೋಸ್ಕರ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಆ ಥರ ಅಲ್ಲ, ನಿಜವಾಗ್ಲೂ ಟ್ರೈನಿಂಗ್ ಚೆನ್ನಾಗಿ ಮಾಡಿ ಹೇಳ್ಕೊಡ್ತಾರೆ, ಮಾ ಇದು ಪ್ರಾಕ್ಟಿಕಲ್ ಹೇಳ್ಕೊಡ್ತಾರೆ. ಮತ್ತು ನಾನು ಸ್ಟಾರ್ಟಿಂಗ್ ಬೆಳಗ್ಗೆ ಪ್ರೇಯರು, ನಾನು ಹೈಸ್ಕೂಲ್ ಮತ್ತು ಮಿಡ್ಲ್ ಸ್ಕೂಲಲ್ಲೇ ನಾನು ಪ್ರೇಯರ್ ಮಾಡ್ತಿದ್ದಿದ್ದು. ಅದಾದಮೇಲೆ ಎಲ್ಲೂ ಮಾಡೋಕ್ಕಾಗಲ್ಲ, ಚಾನ್ಸಸ್ ಸಿಗಲ್ಲ. ಬಟ್ ಇಲ್ಲಿ ಬಂದಾಗ ಅದು ಹಳೆ ನೆನಪೆಲ್ಲ ನನಗೆ ನೆನಪಾಯಿತು. ಒಳ್ಳೆ ಖುಷಿ ಆಯ್ತು ನನಗೆ. ಹಳೆ ನೆನಪೆಲ್ಲ ನೆನ್ಪು ಮಾಡ್ಕೊಂಡು ಚೈಲ್ಡ್ಹುಡ್ ಎಲ್ಲ ನೆನಪಾಯ್ತು. ಬಂತ ಕ್ಲಾಸ್ ರೂಮಲ್ಲಿ ಮಿನಿ ಕಾರ್ಯಕ್ರಮ ಅಂತ ನಡೆಯುತ್ತೆ. ಆ ಡೈಲಿ ಏನು ನಡೀತದೆ ಅದು ಮಾರನೇ ದಿವಸ ಮತ್ತೆ ಬೆಳಗ್ಗೆ ಏಳಿಸ್ತಾರೆ ಎಲ್ಲರ ಕೈಯಿಂದನೂ. ಅದೊಂದು ನನಗೊಂದು ಕಾನ್ಫಿಡೆನ್ಸ್ ಬಂತು ಎಲ್ಲರ ಮುಂದೆ ಮಾತಾಡೋಕ್ಕೆ. ಮತ್ತು ಕೆಲವೊಂದು ಆಟಗಳು ಆಡಿಸ್ತಾರೆ. ಈ ಆಟದಿಂದ ಕಮ್ಯುನಿಕೇಷನ್ ಸ್ಕಿಲ್ಲು, ಒಂದು ಗ್ರೂಪ್ ಒಗ್ಗಟ್ಟಾಗಿ ಹೆಂಗಿರೋದು ಮತ್ತು ಇಂಡಿವಿಜುವಲ್ ಆಗಿ ಯಾವ ರೀತಿ ಗ್ರೋತ್ ಆಗೋದು, ಅವೆಲ್ಲ ಕೆಲವೊಂದು ತೋರಿಸಿದ್ದಾರೆ. ಮತ್ತೊಂದು ಬುಕ್ಕಲ್ಲಿ ಹೇಳ್ದಂಗೆ ಕೆಲವೊಂದು ವಿಷಯಗಳಿದ್ದಾವೆ. ಆ ವಿಷಯಗಳಲ್ಲಿ ಬಿಸ್ನೆಸ್ ಮ್ಯಾನ್ ಯಾವ ರೀತಿ ತನ್ನ ವಿಷಯಗಳನ್ನ ಮುಂದೆ ಬಿಸ್ನೆಸ್ಸಲ್ಲಿ ಗ್ರೋತ್ ಆಗೋಕ್ಕೆ ಯಾವ ರೀತಿ ಮೈಂಡ್ಸೆಟ್ ಮಾಡ್ಕೊಬೇಕು ಅವೆಲ್ಲ ಹೇಳಿದ್ದಾರೆ. ಅವೆಲ್ಲ ಹೇಳ್ದಂಗೆ ಕರೆಕ್ಟಾಗೇ ಐತೆ. ನಿಜವಾಗ್ಲೂ ನಿಜವಾಗ್ಲೂ ಅವೆಲ್ಲ ಬೆಳೆಸ್ಕೊಬೇಕು ನಾವೆಲ್ಲರೂ ಸೇರಿ. ಮತ್ತು ಈ ಹತ್ತು ದಿವಸ ಯಾವ ರೀತಿ ಕಳೀತು ಅಂತ ನಂಗೆ ಗೊತ್ತಾಗ್ತಿಲ್ಲ. ಮತ್ತು ಪ್ರಾಕ್ಟಿಕಲ್ ಕ್ಲಾಸ್ ಅಣಬೆದು ಸಹ ನನಗೆ ಥಿಯರಿಕ್ಕಿಂತ ಆಲ್ಮೋಸ್ಟ್ ಪ್ರಾಕ್ಟಿಕಲ್ಲೇ ಜಾಸ್ತಿ ನನಗೆ ಇಷ್ಟ ಆಗ್ತೈತೆ. ಇನ್ನು ನಿಜವಾಗ್ಲೂ ನಾನು ಪ್ರಾಕ್ಟಿಕಲ್ ಕ್ಲಾಸಲ್ಲಿ ತುಂಬ ಕಲ್ತಿದ್ದೀನಿ. ಇದೇ ಥರ ಪ್ರಾಕ್ಟಿಕಲ್ ಕ್ಲಾಸ್ ಜಾಸ್ತಿ ಆದಷ್ಟು ಇನ್ನೂ ಸ್ವಲ್ಪ ಸ್ಟೂಡೆಂಟ್ಸ್ಗಳಿಗೆ ನಾಲೆಡ್ಜ್ ಜಾಸ್ತಿ ಗೈನ್ ಆಗ್ಬೋದು. ಕೆಲವೊಂದು ಸತಿ ಪ್ರಾಕ್ಟಿಕಲ್ ಕ್ಲಾಸ್ ಮಾಡ್ತಾ ಮಾಡ್ತಾ ಒಂದು ಸಪ್ರೇಟ್ ನೋಟ್ಸ್ ಇತ್ತು ಅಂದರೆ ಆ ನೋಟ್ಸ್ ಪ್ರಾಕ್ಟಿಕಲ್ ಕ್ಲಾಸ್ ಸರ್ ಮಾಡ್ತಿದ್ದಂಗೆ ನಾವೇನು ನಮಗೇನು ಬೇಕು ಇನ್ಫಾರ್ಮೇಷನ್ ಆ ಟೈಮಲ್ಲೇ ನಾವು ನೋಟ್ ಮಾಡ್ಕೊಂಡು ಬರ್ಕೊಳ್ತಿದ್ವಿ. ಇಲ್ಲಿ ಪ್ರಾಕ್ಟಿಕಲು ಆಗ್ತಾ ಇರುತ್ತೆ, ಜೊತೆಗೆ ನೋಟು ನೋಟ್ ಮಾಡ್ಕೊಳ್ತಾ ಇರ್ತೀವಿ. ಈಗ ಜಾಸ್ತಿ ನಿಮಗೆ ಬ್ರೈನಲ್ಲಿ ಉಳಿಯುತ್ತೆ ಮತ್ತು ಯಾವುದೇ ಕಾರಣಕ್ಕೂ ಮರ್ತೋಗಲ್ಲ. ಇದೇ ರೀತಿ ಮಾಡ್ತಾ ಮಾಡ್ತಾ ಹತ್ತು ದಿವಸ ಕ್ಲಾಸ್ ಮುಗೀತು, ಅಣಬೆ ಬೇಸಾಯ ಆಯಿತು. ಸೊ ಇಲ್ಲಿ ಬಂದು ಖುಷಿ ಆಯಿತು, ತುಂಬಾ ಅನುಭವ ಆಯ್ತು ಇಲ್ಲಿ ಬಂದು. ಇನ್ನೂ ಸ್ವಲ್ಪ ಬಿಸ್ನೆಸ್ ಯಾವ ರೀತಿ ಗ್ರೋತ್ ಮಾಡ್ಕೊಬೇಕು ಅಂತ ಗೊತ್ತಾಯ್ತು ನನಗೆ. ಸೊ ಇಷ್ಟೆಲ್ಲ ಮಾತಾಡೋಕೆ ಅವಕಾಶ ಕೊಟ್ಟ ನಿಮಗೆಲ್ರಿಗೂ ಧನ್ಯವಾದಗಳು.
ತನಕ ಒಂದು ಅವಕಾಶ ಸಿಕ್ಕಿದ್ರೆ ಒಬ್ಬ ಮನುಷ್ಯ ಯಾವ ರೀತಿ ಉಪಯೋಗಿಸ್ಕೋತಾನೆ, ಅವನ ಏನೇ ಕಷ್ಟ ಇರ್ಲಿ, ಏನೇ ಒಂದು ಆ ಪರಿಸ್ಥಿತಿ ಇರ್ಲಿ, ಅವನ ಒಂದು ಲೈಫಲ್ಲಿ ಅವನೇನಾದ್ರು ಮುಂದೆ ಬರ್ಬೇಕಂತಂದ್ರೆ ಏನಾದ್ರೂ ಮಾಡಿ, ಲೈಕ್ ಕ್ವಾಲಿಫಿಕೇಶನ್ಸ್ ಏನು ಇಂಪಾರ್ಟೆಂಟ್ ಆಗಲ್ಲ, ಬರೀ ಆ ತರ ಈ ತರ ಅಂತ ಅನ್ಕೊಂಡು ಕೂತ್ಕೊಂಡ್ರೆ ಲೈಫಲ್ಲಿ ಏನು ಮಾಡೋಕ್ಕಾಗಲ್ಲ. ಬಟ್ ಈ ಒಂದು ಅವಕಾಶ ಸಿಕ್ಕಿರೋದ್ರಿಂದ ಏನಾದ್ರೂ ಜೀವನದಲ್ಲಿ ನಾವು ಮುಂದೆ ಬರ್ಬೋದು ಅನ್ನೋದಕ್ಕೆ ನಮ್ಮ ದಸ್ತಗಿರಿ ಸರ್ ಅವರು ಒಂದು ಆ, ಒಳ್ಳೆ ಮಾಹಿತಿಯನ್ನ ನಮ್ಗೆ ನೀಡಿದ್ದಾರೆ. ಹಾಗೆ ಇದರ ಮಧ್ಯೆ ಒಂದು ಆ ಇದಕ್ಕೋಸ್ಕರ ನಮ್ಮ ದಸ್ತಗಿರಿ ಸರ್ ಅವರಿಗೆ ಒಂದು ಬಿಗ್ ಹ್ಯಾಂಡ್ ನಮ್ಮ ಕಡೆಯಿಂದ. Thank you Dastagiri sir. And ಜೊತೆಗೆ ಹೇಳ್ಬೇಕಂತಂದ್ರೆ ಆ ಒಂದು ಸಣ್ಣ ಕಥೆಯನ್ನು ಹೇಳಲಿಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ದಯವಿಟ್ಟು ಎಲ್ಲರೂ ಕೂಡ ಈ ಕಡೆ ಗಮನ ಹರಿಸಿ. ಏನಂತಂತಂದ್ರೆ ಆ, ಒಂದು ಇಂಟರ್ವ್ಯೂ ಇರುತ್ತೆ. ಆಕ್ಚುಲಿ ನಮ್ಮ ಇಡೀ ವರ್ಲ್ಡ್ ಅಲ್ಲಿ ಒಬ್ಬ ರಿಚೆಸ್ಟ್ ಮ್ಯಾನ್, ಆಕ್ಚುಲಿ ನಾವು ಹೇಳ್ಬೇಕಂತಂದ್ರೆ ಬಿಲ್ ಗೇಟ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಬಿಲ್ ಗೇಟ್ಸ್ ಅವ್ರು ಏನಂತ ಹೇಳ್ತಾರೆ ಅಂತಂದ್ರೆ, ಅವ್ರಿಗೂ ಒಂದು ಒಂದು ಇಂಟರ್ವ್ಯೂ ಇಂಟರ್ವ್ಯೂ ಇರುತ್ತೆ ಒಂದು, ಓಕೆನಾ? ಆ ಇಂಟರ್ವ್ಯೂ ಅಲ್ಲಿ ಒಬ್ರು ಯಾರೋ ಪ್ರೆಸ್ನವರು, ಮೀಡಿಯಾದವರು ಒಂದು ಕ್ವಶನ್ ಕೇಳ್ತಾರೆ, ಸರ್ ನೀವು ಇಷ್ಟೊಂದು ತುಂಬಾ ದೊಡ್ಡ ಉದ್ಯಮಿದಾರರು ಅಂಡ್ ಜೊತೆಗೆ ನೀವು ತುಂಬಾ ಆ, ದೊಡ್ಡ ಬಿಸ್ನೆಸ್ ನೀವು ಮಾಡಿದಿರಿ, ಲಕ್ಷಾಂತರ ಜನರಿಗೆ ನೀವು ಕೆಲಸವನ್ನು ಕೊಟ್ಟಿದ್ದೀರಿ, ಅದ್ರ ಜೊತೆಗೆ ನೀವು ತುಂಬಾ ಒಳ್ಳೆ ಹಣವನ್ನ ಗಳಿಸಿದಿರಿ, ನೇಮನ್ನ ಗಳಿಸಿದಿರಿ, ಆ ಇನ್ನು ನೀವು ಹೇಳ್ಬೇಕಂತಂದ್ರೆ ಆಲ್ಮೋಸ್ಟ್ ಎಲ್ಲಾ ಒಂದು ಫೀಲ್ಡ್ ಅಲ್ಲೂ ಕೂಡ ನೀವು ಮುಂದೆ ಬಂದಿದ್ದೀರಿ. ಸರ್ ಹೇಗೆ ಯಾ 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 ಲೈಕ್ ಈ ತರ ಮಾಡಿದ್ರಲ್ಲ, ಇದಕ್ಕೆ ಕಾರಣ ಏನು ಅಂತ ಕೇಳಿದಾಗ ಬಿಲ್ ಗೇಟ್ಸ್ ಸರ್ ಅವರು ಅವರ ಒಂದು ಪರ್ಸಿಂದ ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಚೆಕ್ ಅನ್ನ ಅವ್ರಿಗೆ ಕೊಡ್ತಾರೆ. ಯಾರಿಗೆ? ಮೀಡಿಯಾದವ್ರಿಗೆ. ಅವಾಗ ಹೇಳ್ತಾರೆ, ಸರ್ ಇದು ಯಾಕೆ ನನಗೆ ನೀವು ಚೆಕ್ ಕೊಟ್ಟಿದ್ದೀರಲ್ಲ ಯಾಕೆ ಅಂತ ಕೇಳಿದಾಗ ಆ ಹೇಳ್ತಾರೆ, ಈಗ ನಾನು ನಿಮ್ಗೆ ಚೆಕ್ ಕೊಟ್ಟಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಣವನ್ನ ನೀವು ಆ ಬರ್ಕೊಳ್ಳಿ ಅಂತ ಹೇಳ್ತಾರಂತೆ. ಅದಕ್ಕೆ ಅವರು ಪ್ರೆಸ್ನವ್ರು ಏನಂತ ಹೇಳ್ತಾರೆ ಅಂದ್ರೆ, ಇದು ಮಿಸ್ಟೇಕ್ ಬೈ ಮಿಸ್ಟೇಕ್ ಆಗಿ ಸರ್ ನನ್ನ ಎದುರು ಕ್ವಶನ್ಸ್ ಗಳು ಕೇಳಿದ್ರೆ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಆಕ್ಚುಲಿ ನನ್ನ ಕ್ವಶನ್ ಏನಂತಂದ್ರೆ, ಆ, ನೀವು ಇಷ್ಟು ರಿಚ್ ಆಗಿದ್ದೀರಾ, ಇಷ್ಟು ಡೆವಲಪ್ಮೆಂಟ್ ಆಗಿದ್ದೀರಾ, ಇಷ್ಟು ಸಕ್ಸಸ್ಫುಲ್ ಕಂಡಿದ್ದೀರಾ, ಇದರ ಒಂದು ಕಾರಣ ಏನು ಸರ್ ಅಂತ ಕೇಳ್ತಾರೆ ಅಂತ. ಇದು ಎರಡನೇ ಸಲ ಕೇಳ್ತಾರೆ. ಸೊ ಅದಕ್ಕೆ ಅವ್ರು ಎಂತ ಹೇಳ್ತಾರಂತೆ, ಸೊ ಚೆಕ್ ತಗೊಳ್ಳಿ, ನಿಮ್ಗೆ ಎಷ್ಟು ಹಣ ಬೇಕೋ ಅಷ್ಟು ನೀವು ಬರ್ಕೊಳ್ಳಿ ಅಂತ ತಿರ್ಗಿ ಹೇಳ್ತಾರಂತೆ. ಅವಾಗ್ಲೂ ಕೂಡ ಇವರು ಕನ್ಫ್ಯೂಸ್ ಆಗಿ, sir I am extremely sorry, ನೀವು ನಾನು ಕೇಳ್ತಿರೋ ಕ್ವಶನ್ ಬೇರೆ, ನೀವು ಮಾಡ್ತಿರೋ ಆನ್ಸರ್ ಬೇರೆ. ನಾನ್ ಕೇಳ್ತಿರೋ ಕ್ವಶನ್ ಇಷ್ಟೇ, ನೀವು ತುಂಬಾ ದೊಡ್ಡ ವ್ಯಕ್ತಿಯಾಗಿರೋದಕ್ಕೋಸ್ಕರ ಕಾರಣ ಏನು, ಇದರ ಒಂದು ಇದೇನಂತಂದಾಗ ಫೈನಲ್ ಆಗಿ ಮೂರನೇ ಸಲ ಏನ್ ಮಾಡ್ತಾರೆ, ಚೆಕ್ ಅನ್ನ ಕೊಡ್ತಾರಂತೆ ಅವ್ರಿಗೆ. ಅವಾಗ ಅವ್ರು ಹೇಳ್ತಾರೆ, ನಾನು ನಿಮ್ಗೆ ಈ ಚೆಕ್ ಅನ್ನ ಕೊಟ್ಟೆ, ಓಕೆ, ಈಗ ನೀವು ನಾನು ನಿಮ್ಗೆ ಏನ್ ಚೆಕ್ ಕೊಟ್ಟಿದ್ದೀನಿ, ನೀವು ಒಂದು ಸೆಕೆಂಡ್ ಅಲ್ಲಿ ಲಕ್ಷಾಧೀಶ್ವರರು ಕೋಟಿಧೀಶ್ವರ ನೀವು ಆಗ್ಬೋದು. ಬಟ್ ನೀವೇನ್ ಮಾಡಿದ್ರಿ, ಅದನ್ನ ಉಪಯೋಗಿಸ್ಕೊಳ್ಳಿಲ್ಲ, ನೀವೇನ್ ಮಾಡಿದ್ರಿ, ಅದನ್ನ ಯೂಸ್ ಮಾಡ್ಕೊಳ್ಳಿಲ್ಲ. ಓಕೆ, ನಾನು ಅಷ್ಟೇ ನನ್ನ ಲೈಫಲ್ಲಿ ನನಗೆ ಯಾವ್ದೆಲ್ಲ ಚಾನ್ಸ್ ಅಂತ ಸಿಕ್ಕಿದೆ ಆ ಎಲ್ಲಾ ಚಾನ್ಸ್ಗಳನ್ನು ಕೂಡ ನಾನು ಯಾವತ್ತೂ ಕೂಡ ಮಿಸ್ ಮಾಡ್ಕೊಂಡಿಲ್ಲ. ಸಿಕ್ಕ ಅವಕಾಶಗಳನ್ನ ನಾನು ಎಷ್ಟು ಒಳ್ಳೆ ರೀತಿ ಉಪಯೋಗಿಸ್ಕೋತೀನಿ ಅಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಬೆಳಿಬೋದು ಅಂತ ಅನ್ಕೊಂಡು ಅವಾಗ ನಮ್ಗೆ ಬಿಲ್ ಗೇಟ್ಸ್ ಸರ್ ನಮ್ಗೆ ಹೇಳ್ಕೊಟ್ರು ಮಾತು. ಅದಕ್ಕಾಗಿ ನಾನು ಕೂಡ ಈ ಒಂದು ಸಮಯದಲ್ಲಿ ಅವ್ರನ್ನ ನೆನ್ಸ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ತುಂಬಾ ಲಕ್ಷಾಂತರ ಜನರಿಗೆ ಒಂದು ಮೈಕ್ರೋಸಾಫ್ಟ್ ಅಂತ ಒಂದು ದೊಡ್ಡ ಇಂಡಸ್ಟ್ರಿಯನ್ನ ಮಾಡಿಕೊಟ್ಟಂತ ನಮ್ಮ ಬಿಲ್ ಗೇಟ್ಸ್ ಸರ್ಗೆ ಎಲ್ರಿಗೂ ಎಲ್ಲರಿಂದನೂ ಕೂಡ ಒಂದು ಬಿಗ್ ಹ್ಯಾಂಡ್ ಬರ್ಲಿ. ಅದ್ರ ಜೊತೆಗೆ ಆ ಒಂದು ಆ, ಕೊನೆಯದಾಗಿ ಲಾಸ್ಟ್ ಅಲ್ಲಿ ನಮ್ಮ ಆ, ಕಿರಣ್ ಅವರು ಒಂದು ಮಧುರ ಗೀತೆಯನ್ನು ಹಾಡಲಿಕ್ಕೆ ಬರಲಿದ್ದಾರೆ. ಆ ಎಲ್ಲರೂ ತುಂಬುರದಿಂದ ಸ್ವಾಗತಿಸಿ ಅವರನ್ನು.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಿಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲಿಗೆಗೆ, ಅಮೃತದ ಸವಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು, ಆ ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲಿ, ನಾಲ್ಕು ದಿನದ ಈ ಬದುಕಿನಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಿಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ನಮ್ಮ ಪ್ರೀತಿಯ ಕಿರಣ್ ರವರಿಂದ ಒಂದು ಸುಮಧುರ ಗೀತೆಯನ್ನು ಹಾಡಲಾಗಿದೆ. ಹಾಗೂ ಎಲ್ಲರನ್ನು ಉದ್ದೇಶಿಸಿ ಕೊನೆಯದಾಗಿ ನಮ್ಮ ಪ್ರೀತಿಯ ಹಾಗೂ ಕಳೆದ ಐದಾರು ದಿನಗಳಿಂದನೂ ಕೂಡ ನಮಗೆ ಆ ಒಂದು ಅಣಬೆ ಬೇಸಾಯದ ಪ್ರತಿಯೊಂದು ಜ್ಞಾನವನ್ನು ತುಂಬಿರುವಂತ ನಮ್ಮ ಸರ್ ಸಂತೋಷ್ ತಿಮ್ಮೇಗೌಡ ಸರ್ಗೆ ನಾವು ಒಂದು ಸಮಯದ ಅಭಾವದಿಂದ ಜಾಸ್ತಿ ನಾವು ಟೈಮ್ ಕೊಡಕ್ಕಾಗಲ್ಲ ಅವ್ರಿಗೆ. ಆದ್ರಿಂದ ಒಂದು ಎರಡರಿಂದ ಐದು ನಿಮಿಷ ತನಕ ಅವ್ರು ಎಲ್ಲರನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ನಾವು ಹೊಂದಿಕೊಂಡಿದ್ದೇವೆ. Sir, stage is yours sir. Thank you, please sir.
ಓಂ ಶ್ರೀ ಮಂಜುನಾಥಾಯ ನಮಃ. ಎಲ್ರಿಗೂ ನಮಸ್ಕಾರ. ಈ ಏನು ಇಷ್ಟು ದಿನ ನಾವು ಈ ರೂಟ್ಸೆಟ್ ಸಂಸ್ಥೆ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸ್ಕೊಟ್ಟಿತ್ತು. ಅಣಬೆ ಬೇಸಾಯದ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ರು. ಈ ಅಣಬೆ ಬೇಸಾಯದ ತರಬೇತಿ ಶಿಬಿರ ಇಂದಿಗೆ ಇವತ್ತಿಗೆ ಹತ್ತು ದಿನ, ಹೌದಾ? ಈ ಹತ್ತನೇ ದಿನದ ಸಮಾರೋಪ ಸಮಾರಂಭದಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗಿದ್ದೀವಿ. ಹಾಗೂ ಈ ಸಮಾರೋಪ ಸಮಾರಂಭಕ್ಕೆ ಈ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳು ಸುಧಾ ನಮ್ಮ ಮುಂದೆ ಇದ್ದಾರೆ. ಅವರನ್ನು ಮತ್ತು ನಿಮ್ಮೆಲ್ಲರಿಗೂ ನಾನು ಮೊದಲನೇದಾಗಿ ವಂದಿಸುತ್ತಾ, ನಾನು ಈ ದಿನ ಇಷ್ಟು ದಿನ ಇದು ಹತ್ತನೇ ದಿನದ ಕಾರ್ಯಕ್ರಮ ಆಗಿದ್ದರೆ ಆಗಿರೋದ್ರಿಂದ ನೀವೇನು ನೀವೆಲ್ಲ ನಿರೀಕ್ಷೆ ಮಾಡಿದ್ದೀರಾ, ಆ ನಿರೀಕ್ಷೆಯ ಹುಸಿಯಾಗದಂತೆ ಈ ಸಂಸ್ಥೆ ನಿಮ್ಮ ಕನಸಿನ ಕೂಸಾಗಿದೆ. ನಾವೆಲ್ಲ ಇವತ್ತು ಹತ್ತು ದಿನ ತರ ಹತ್ತು ದಿನಗಳವರೆಗೆ ನೀವು ಏನು ಶಿಕ್ಷಣ ಕಲ್ತಿದ್ದೀರಾ ಇಲ್ಲಿ ವಿದ್ಯೆನ, ನಿಮ್ಮ ಜೀವನದಲ್ಲಿ ಮುಂದೆ ಸ್ವ ಉದ್ಯಮಿ ಆಗ್ಬೇಕೆಂದು ಕನಸು ಕಂಡಿದೆ ಈ ರೂಟ್ಸೆಟ್ ಸಂಸ್ಥೆ. ಆ ಕನಸನ್ನ ನೀವೆಲ್ಲರೂ ನಾನು ಕಲಿಸಿದಂತಹ ಒಬ್ಬ ಶಿಕ್ಷಕನಾಗಿ ನಿಮಗೆ ತರಬೇತಿನ ನೀಡಿದ್ದೀನಿ. ಆ ತರಬೇತಿನ ಬಳಸ್ಕೊಂಡು ಈ ರೂಟ್ಸೆಟ್ ಸಂಸ್ಥೆ ನೀಡಿದಂತಹ ಒಂದು ಸುವರ್ಣ ಅವಕಾಶದಲ್ಲಿ ಎಲ್ಲರೂ ಇಷ್ಟು ದಿನ ಚೆನ್ನಾಗಿ ಕಲ್ತಿದ್ದೀರಾ. ಈ ಇದೇ ಒಂದು ಸುವರ್ಣ ಅವಕಾಶನ ನಿಮ್ಮ ಉದ್ಯಮಿಗೆ ಬಳಸ್ಕೊಂಡು ಸ್ವ ಉದ್ಯಮಿಗಳಾಗಿ ನಾಲ್ಕಾರು ಜನಕ್ಕೆ ನೀವು ಉದ್ಯೋಗನ ಕಲ್ಪಿಸ್ಕೊಡ್ಬೇಕು ಮತ್ತು ಕಲ್ಪಿಸ್ಕೊಡ್ತೀರಾ ಅನ್ನೋ ಒಂದು ನಿರೀಕ್ಷೆ ನನ್ನಲ್ಲಿ ದೃಢ ನಿರ್ಧಾರವಾಗಿ ನಿಂತಿದೆ. ನೀವು ಮಾಡೇ ಮಾಡ್ತೀರಾ, ಆ ಕಾನ್ಫಿಡೆಂಟು ನನಗೆ ಬಂದೈತೆ. ತುಂಬ ಚೆನ್ನಾಗಿ ನಾವು ಕಲಿಸಿದಂಥ ಪಾಠವನ್ನು ಕಲಿತು ಮತ್ತು ಪ್ರಾಯೋಗಿಕವಾಗಿ ಮಾಡಿ ತೋರಿಸಿದ್ದೀರಾ, ತುಂಬ ಖುಷಿ ಆಯಿತು. ಈ ಇಷ್ಟು ಹತ್ತು ದಿನಗಳ ಕಾಲ ತರಬೇತಿನ ನನಗೆ ನೀಡಲಿಕ್ಕೆ ಈ ರೂಟ್ಸೆಟ್ ಸಂಸ್ಥೆ ಅವಕಾಶನ ಕಲ್ಪಿಸ್ಕೊಟ್ಟೈತೆ ಮತ್ತು ಶಿಬಿರಾರ್ಥಿಗಳಾಗಿ ನೀವೆಲ್ಲರೂ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಪಾಠನ ಕಲ್ತಿದ್ದೀರಾ. ಎಲ್ರಿಗೂ ಒಳ್ಳೆಯದಾಗಲಿ. ನನಗೆ ಈ ವೇದಿಕೆ ಕಲ್ಪಿಸಿಕೊಟ್ಟಿದ್ದಕ್ಕೆ ನನ್ನ ಹೃದಯಪೂರ್ವಕ ತುಂಬು ಹೃದಯದ ಧನ್ಯವಾದಗಳ ಅರ್ಪಿಸ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ಧನ್ಯವಾದಗಳು. ನಾವು ಈಗ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೀವಿ. ಆ, ಅದ ಅದಕ್ಕಿಂತ ಮೊದಲು ನಮ್ಮ ಹತ್ತು ದಿನದ ತರಬೇತಿ, ಅಣಬೆ ತರಬೇತಿಯ ಬಗ್ಗೆ ಉದ್ದೇಶಿಸಿ ಮಾತಾಡಿದ ನಮ್ಮ ಪ್ರೀತಿಯ ಸಂತೋಷ್ ತಿಮ್ಮೇಗೌಡ ಸರ್ಗೆ ಒಂದು ಒಂದು ಬಿಗ್ ಹ್ಯಾಂಡ್. ಅದರ ಜೊತೆಗೆ ಆ ಕೊನೆಯ ಹಂತದಲ್ಲಿ ನಾವು ಎಲ್ಲರಿಗೂ ಕೂಡ ಒಂದು ವಂದನಾರ್ಪಣೆಯನ್ನ ಮಾಡ್ಲಿಕ್ಕೆ ಈಗ ಬಂದಿದ್ದೀವಿ. ವಂದನಾರ್ಪಣೆ ಮಾಡಲಿದ್ದಾರೆ ನಮ್ಮ ಪ್ರೀತಿಯ ಅರ್ಪಿತಾ ಅಕ್ಕ ಅವರು. ಬನ್ನಿ.
ಸಮಯದ ಜೊತೆ ನಡೆಯುವ ಅವಶ್ಯಕತೆ ಇಲ್ಲ, ಸತ್ಯದ ಜೊತೆ ನಡೆಯಿರಿ, ಆಗ ಒಂದು ದಿನ ಸಮಯವೇ ನಿಮ್ಮ ಜೊತೆ ನಡೆಯುತ್ತದೆ ಎಂದು ಹೇಳುತ್ತಾ ಇಂದು ಈ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿ ಅತಿಥಿಗಳಾಗಿರುವ ಶ್ರೀಯುತ ದಶ್ ದಸ್ತಗಿರವರು, ಶ್ರೀಮತಿ ಶಶಿಕಲಾ ಅವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೂ ಈ ಕಾರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ಸಂತೋಷ್ ತಿಬ್ಬೇಗೌಡ ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಕೊನೆಯದಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿ ಕೇಂದ್ರ ಬಿಂದು ಆಗಿರುವ ನನ್ನ ಎಲ್ಲ ಶಿಬಿರಾರ್ಥಿಗಳಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದ.